ಜ್ವರಕ್ಕೆ ಅಂತ ಟ್ರೀಟ್ಮೆಂಟ್ ಕೊಡಲೇಬಾರ್ದು. It's completely wrong.
ಹಾಂ.
ನಮ್ಮ ಫ್ರೆಂಡ್ಸ್ ತುಂಬ ಜನ US ಅಲ್ಲಿ, ಕೆನಡಾದಲ್ಲಿ ಇದ್ದಾರಲ್ವಾ, ಅವ್ರು ಹೇಳ್ತಾರೆ ಫಸ್ಟು 2-3 ದಿನ ಜ್ವರ ಇದ್ದರೆ ಅವ್ರು ಮೆಡಿಸಿನ್ ಕೊಡಲ್ಲಂತೆ.
ಹ್ಞೂ. ಹೌದಾ?
3 ದಿನ ಆದಮೇಲೇನೂ ಜ್ವರ ಇದ್ದರೆ ಅವಾಗ ಮಾತ್ರ ಮೆಡಿಸಿನ್ ಕೊಡ್ತಾರಂತೆ.
ಅಂದರೆ ಅದು ಏನು ಜ್ವರ ಅಂತನಾದ್ರು ಗೊತ್ತಾಗಬೇಕು ಅಲ್ಲಿವರೆಗೆನಾ?
ಇಲ್ಲ, body is fighting, leave it.
Okay.
ಅದೇನೋ ಒಂದು ಫೈಟ್ ಮಾಡಿ ಕ್ಯೂರ್ ಆಗಕ್ಕೆ ಟ್ರೈ ಮಾಡ್ತಾ ಇದೆ, ಬಿಟ್ಬಿಡಿ ಅದನ್ನು.
ಹೌದಾ? ಈಗ ಏನಾಗುತ್ತೆ ಅಂದರೆ ಅಪ್ಪ ಅಮ್ಮದಿರೋ ಮಕ್ಕಳದು ಕತ್ತು ಹಿಂಗೆ ಮುಟ್ಟು ನೋಡ್ತಾರೆ, ಏ ಬಿಸಿ ಇದೆ ನಡಿ ಕರ್ಕೊಂಡು ನಡಿ, ಮತ್ತು ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು.
ಇಲ್ಲ, ಫಾರ್ ಎಕ್ಸಾಂಪಲು, ನನ್ನ ಮಗಳದೆ ಒಂದು ಲಾಸ್ಟ್ ವೀಕು ಸ್ಕೂಲಲ್ಲಿ ಏನೋ ಚಾಕ್ಲೇಟ್ ಕೊಟ್ಟಿದ್ದಾರೆ, ಇನ್ನೊಂದು ಏನೋ ಕೇಕ್ ಅಂತ ಬರ್ತ್ಡೇ ಮಾಡಿದ್ದಾರೆ, ತಿಂದಿದ್ದಾರೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಡೇ ಜ್ವರ ಬಂತು.
ಹ್ಞೂ.
ಇದು ತುಂಬ ತಾಯಿ ಅಂದರೆ ತುಂಬ ಮಕ್ಕಳಿಗೆ ಇದು ಆಗಿರುತ್ತೆ, ಈ ಥರ ಆಗಿರುತ್ತೆ ಅಂತ.
ಕರೆಕ್ಟ್. ಹಾಂ ಹಾಂ.
ಸೊ ಹಾಗಾಗಿ ನಾನೇನು ಮಾಡಿದೆ, ಫಸ್ಟ್ ಅಬ್ಸರ್ವ್ ಮಾಡಿದೆ, ನೀ ಏನಾಗುತ್ತಮ್ಮ ಅಂತಂದ.
ಹ್ಞೂ ಹ್ಞೂ ಹ್ಞೂ
ಹೊಟ್ಟೆ ನೋಯ್ತೈತೆ ಅಂದ್ಲು. ಓ, ಅಂದರೆ ಡೈಜೆಷನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಅದರಿಂದ ಜ್ವರ ಬಂದಿದೆ.
ಹ್ಞೂ
ನಾನೇನು ಮಾಡಿದೆ, ಸ್ಟಮಕ್ ಸ್ಟ್ರೆಂಥನ್ ಆಗೋದಕ್ಕೆ ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಮತ್ತು ಯೆಲ್ಲೋ ಕಲರ್ ಹಾಕಿದೆ.
ಹ್ಞೂ ಹ್ಞೂ.
ಓಕೆ, ಮತ್ತು ಎಲ್ಲ ಈ ಪಾಯಿಂಟನ್ನು ಪ್ರೆಸ್ ಮಾಡಿದೆ.
ಓಕೆ. ಹಾಂ, ಯೆಲ್ಲೋ ಕಲರ್ ಹಾಕ್ಬಿಟ್ಟು.
ಈ ಪಾಯಿಂಟ್ ಪ್ರೆಸ್ ಮಾಡಿ ಇಲ್ಲಿ ಯೆಲ್ಲೋ ಮತ್ತು ಸ್ಕೈ ಬ್ಲೂ ಹಾಕಿದಾಗ ಡೈಜೆಷನ್ ಸ್ಟ್ರೆಂಥನ್ ಆಗುತ್ತೆ.
ಹಾಂ ಹಾಂ.
ಡೈಜೆಷನಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಆಗುತ್ತೆ.
ಅಂದರೆ ಇಂಡೈಜೆಷನ್ದ ಬರುವಂಥದ್ದು ಜ್ವರಗಳು?
ಎಸ್, ತುಂಬ ಜನಕ್ಕೆ ಚಾಕ್ಲೇಟು, ಬಿಸ್ಕೆಟು, ಐಸ್ ಕ್ರೀಮ್ ತಿಂದಾದ್ಮೇಲೆ ಜ್ವರ ಬರುತ್ತೆ.
ಅಥವಾ ಸರ್ ಚಳಿ ಜ್ವರ ಅಂತಾರೆ, ಇಲ್ಲ ಹೊರಗಡೆ ಹೋಗ್ಬಿಟ್ಟು ಬಂದ್ಬಿಡ್ತಾರೆ, ಇದಕ್ಕೆ ಜ್ವರ ಅಂತಾರೆ, ತುಂಬ ಸ್ಟ್ರೈನ್ ಆಗಿರುತ್ತೆ ಜ್ವರ ಬಂದ್ಬಿಡುತ್ತೆ.
ಸಿ, that's what, ಬೇರೆ ಬೇರೆ ರೀಸನ್ ಇರುತ್ತೆ ಸರ್.
ಯಾವುದೇ ಜ್ವರ. ಹಾಂ, ಓಕೆ.
ಇವಾಗ ಹೊರಗಡೆ ಹೋಗಿ ಜ್ವರ ಬಂದಿರುತ್ತೆ, ಲಂಗ್ ಕೋಲ್ಡ್ ಆಗಿರುತ್ತೆ, ಲಂಗ್ಸಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರ್ಬೋದು ಅಲ್ವಾ.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಏನು ಮಾಡಬೇಕು, ಲಂಗ್ ರಿಫ್ಲೆಕ್ಸಿಗೆ ನೀವು ಸ್ವಲ್ಪ ಹಸಿ ಶುಂಠಿ ಕಟ್ಟಿದರೆ, ಓಕೆ, ಇಲ್ಲ ಸ್ವಲ್ಪ ಮಸಾಜ್ ಮಾಡಿ ವಿಕ್ಸ್ ಹಚ್ಚಿದ್ರೆ, ಮತ್ತು ಲಂಗ್ಸ್ ಜಾಗಕ್ಕೆ ಇಲ್ಲಿ ಸ್ಕೈ ಬ್ಲೂ, ಇಲ್ಲಿ ಆರೆಂಜು, ಇಲ್ಲಿ ಯೆಲ್ಲೋ.
ಹ್ಞೂ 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 ಹ್ಞೂ. ತೋರಿಸ್ಬಿಡಿ ಸರ್ ಅದು ಸ್ಕೈ ಬ್ಲೂ.
ಸೊ ಈ ಮೂರು
ಹ್ಞೂ. ಸೊ ಇಂಪಾರ್ಟೆಂಟ್ ವೀಕ್ಷಕರೇ ನೋಡ್ತಾರೆ, ಜ್ವರ ಬಂದರೆ ಕಲರ್ ಥೆರಪಿ.
ಇದು ನಿಮಗೆ ಕೋಲ್ಡು ಕಾಫಿಂದ ಜ್ವರ ಬಂದಿದ್ರೆ ಇಲ್ಲಿ ಯೆಲ್ಲೋ ಲಂಗ್ ರಿಫ್ಲೆಕ್ಸಿಗೆ, ಆಮೇಲೆ ಇಲ್ಲಿ ಸ್ಕೈ ಬ್ಲೂ, ಅದಾದಮೇಲೆ ಇಲ್ಲಿ orange,
ಹ್ಞೂ ಹ್ಞೂ.
sky blue, orange, yellow, ಈ ಮೂರು ಕಲರ್ ಹಾಕಿದಾಗ ಮತ್ತೆ ಇಲ್ಲಿ ಲಂಗ್ ರಿಫ್ಲೆಕ್ಸಿಗೆ ಶುಂಠಿನ ಜಜ್ಜಿಬಿಟ್ಟು ಹಸಿ ಶುಂಠಿನ ಅದ್ರ ರಸ ಹಚ್ಬೇಕಿಲ್ಲಿ. ಇದನ್ನ ಒಂದಿನ ಎರಡು ದಿನ ಮಾಡಿದ್ರೆ ಲಂಗ್ ಇನ್ಫೆಕ್ಷನ್ ಕ್ಲಿಯರ್ ಆಗುತ್ತೆ, ಜ್ವರನೂ ಹೋಗುತ್ತೆ.
ಓಕೆ ಓಕೆ. ಹಾಂ, ಅಷ್ಟೇ.
ಇನ್ಫೆಕ್ಷನ್ಗೋಸ್ಕರನೇ ಟೆಂಪ್ರೇಚರ್ ರೈಸ್ ಆಗಿರೋದು. ನೀನು ಇನ್ಫೆಕ್ಷನ್ನ ಕ್ಲಿಯರ್ ಮಾಡಿದಾಗ ಬರಲ್ಲ.
ಓಕೆ. ಎಸ್.
ಇಲ್ಲ ನನಗೆ ಬಾಡಿನಲ್ಲಿ ಎಲ್ಲಿ ಇನ್ಫೆಕ್ಷನ್ ಆಗೈತೆ ಗೊತ್ತಿಲ್ಲ, ಏನು ಮಾಡೋದು ಅಂತಂದರೆ ಯಾವುದೇ ಮಗುಗೆ ಜ್ವರ ಬಂದರೆ ಎಲ್ಲ ಬೆರಳು ತುದಿಗೆ ಬ್ಲ್ಯಾಕ್ ಹಚ್ಬಿಡಿ.
ಹ್ಞೂ ಹ್ಞೂ.
ಹಿಂಗೆ ಕೈ ಕಾಲ್ದು ಎಲ್ಲ 20 ಬೆರಳಿಗೂ ಬ್ಲ್ಯಾಕ್ ಹಚ್ಬಿಡಿ.
ಓ. ಹ್ಞೂ
ಬ್ಲ್ಯಾಕ್ ಏನು ಮಾಡುತ್ತೆ, ಇನ್ಫೆಕ್ಷನ್ ಕಡಿಮೆ ಮಾಡುತ್ತೆ.
ಹ್ಞೂ. ಜ್ವರ ಕಮ್ಮಿ ಆಗತ್ತೆ,
Within few minutes, a few ಅವರ್ಸಲ್ಲೇ ಕಮ್ಮಿ ಆಗುತ್ತೆ, ರಿಫ್ರೆಶ್ ಆಗುತ್ತೆ, ಅದ್ಭುತವಾಗಿ ವರ್ಕ್ ಆಗುತ್ತೆ.
ಬಾಡಿ ಫ್ರೆಶ್ ಆಗುತ್ತೆ ಅವಾಗ. ಎಸ್ ವೀಕ್ಷಕರೇ, ಇದು ಅಂಗೈಲೇ ಬಣ್ಣ ಚಿಕಿತ್ಸೆ, ಕಲರ್ ಥೆರಪಿ.
ಓಕೆ.
ಇದು wrightnews.